ಕಾಣ್ತೀನಿ. ಎಲ್ಲ ಕೊಟ್ಟದ್ರೆ ಜಾಸ್ತಿ ಇದೆ. ಚೆನ್ನಾಗಿ ನೋಡ್ಕೊಂಡ್ರಣ? ಏನ್ ತೊಂದರೆ ಏನಿಲ್ವಾ? ಪೂಜಾರಪ್ಪ, ಚೆನ್ನಾಗಿ ನೋಡ್ಕೊಂಡ್ರ? ಚೆನ್ನಾಗಿ ನೋಡ್ಕೊಂಡ್ರ? ಚೆನ್ನಾಗಿ ಕಾಣುತ್ತೆ ಕಣ್ಣು. ಬಾ, ತಿಂಡಿ ತಿಂದು ಬಾ. ಚೆನ್ನಾಗಿ ನೋಡ್ಕೊಂಡ್ರ? ಹೆಂಗ ರಂಗಣ್ಣ? ತಿಂಡಿ ತಿಂದು ಚೆನ್ನಾಗಿ ಚೆನ್ನಾಗಿ ನೋಡ್ಕೊಂಡ್ರ? ಬಾ ಬಾ ಬಾ. ಹೆಂಗಾರ ಹೆಣ್ಮಕ್ಳು ಚೆನ್ನಾಗಿ ಕಾಣುತ್ತೆ. ಬಾ ಬಾ ಬಾ. ಚೆನ್ನಾಗಿ ನೋಡ್ಕೊಂಡ್ರ ಅಮ್ಮ? ಬಾ ಬಾ. ಚೆನ್ನಾಗಿ ನೋಡ್ಕೊಂಡ್ರ? ನಿಮ್ದು ಊರು? ಬರ್ರಿ. ಯಜಮಾನ್ ಹೆಂಗೆ? ಗೊತ್ತಣ್ಣಪ್ಪ ಹೆಂಗ?
ಏನು ಮೊನ್ನೆ ದಿವಸ ಏನ್ ನಾವು ಕ್ಯಾಂಪ್ ಮಾಡಿ 100 110 ಜನದಲ್ಲಿ ಸೆಲೆಕ್ಷನ್ ಅದು, ಅದರಲ್ಲಿ ಪರೆ ಬಂದಿರೋ ಅಂಥವ್ರು 60ರಿಂದ 65 ಜನ ಸೆಲೆಕ್ಷನ್ ಆದರು. ಇವತ್ತು ತುಮಕೂರಿಗೆ ಕಳಿಸಿ ಇವತ್ತು ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದೀವಿ. ಇವತ್ತು 35 ಜನನ ಆಪ್ರೇಷನ್ ಆಗಿದೆ. ಇನ್ನು 30 ಜನ ಸೋಮವಾರ ಕರ್ಕೊಂಡು ಹೋಗ್ತಾವ್ರೆ. ಇವತ್ತು ಯಶಸ್ವಿಯಾಗಿ ಇವತ್ತು ಎಲ್ಲರೂ ಏನು ಕ್ಯಾಂಪಿಗೆ ಏನು ಹೋಗಿದ್ರೋ ಎಲ್ಲ ನಮ್ಮ ಪರೆ ಬಂದಿರೋ ಅಂತ ಎಲ್ಲ ಇವರು ಚೆನ್ನಾಗಿ ನೋಡ್ಕೊಂಡ್ರು. ಯಾವುದೇ ತೊಂದರೆ ಇಲ್ಲದ ರೀತಿನಲ್ಲಿ ನಮ್ಗೆ ವ್ಯವಸ್ಥಿತವಾಗಿ ಆಪರೇಷನ್ ಮಾಡಿ ನಮ್ಗೆ ಶಿರಾ ಕರ್ಕೊಂಬಂದು ಕೊಟ್ಟ ಕರ್ಕೊಂಬಂದು ಬಿಟ್ಟಿದ್ದಾರೆ. ನಮ್ಗೆ ಒಂದೇ ಒಂದು ಚಿಕ್ಕದು ಸಹ ಒಂದು ನೋವಿಲ್ಲ ರೀತಿಯಲ್ಲಿ ಆಪರೇಷನ್ ಮಾಡಿದ್ದಾರೆ. ಮುಂದೆನೂ ಸಹ ಚೆನ್ನಾಗಿ ಯಶಸ್ವಿಯಾಗಿ ನಡೀಲಿ ಅಂತೆಲ್ಲಾದ್ರೂ ನಾನಾದ್ರೂ ಹೇಳ್ತಾ, ಇವತ್ತೇನು 35 ಜನ ಎಲ್ಲರೂ ಇವತ್ತೇನಿದ್ದಾರೆ, ಯಾವುದೇ ಒಂದು ರೀತಿ ಪಾಪ ಒಬ್ರಿಗೂ ಒಂದು ಸಮಸ್ಯೆ ಆಗಿಲ್ಲ. ನಮ್ಗೆಲ್ಲ ಚೆನ್ನಾಗಿ ಕಾಣ್ತೈತೆ, ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನಾದ್ರೂ ಹೇಳೋದಷ್ಟೇ, ಇವತ್ತು ಶಿರಾ ತಾಲೂಕಲ್ಲಿ ಹೋಬಳಿಗೆ ಒಂದೊಂದು ಪಂಚಾಯತಿಯಲ್ಲಿ ಇವತ್ತೇನು ಶಿರಾ ಕಸ್ಬಾ ಹೋಬಳಿಯಲ್ಲಿ ಕೊಟ್ಟ ಪಂಚಾಯತಿ ತಗೊಂಡಿದ್ದೀವಿ.
ಶಾಗ್ದಡು ನಮ್ಮ ಕೊಟ್ಟದಲ್ಲಿ ನಮಗೆ ಕಣ್ಗಳೇ ಕಾಣಿಸ್ತಿರ್ಲಿಲ್ಲ. ಇವತ್ತು 35 ಜನ ತುಮಕೂರಿಗೆ ಕಳಿಸ್ಕೊಟ್ಟು ಸಾಹೇಬ್ರೆ, ನಿಮ್ಮ ಉಗ್ರೇಶ್ ಸಾಹೇಬ್ರು ನಮ್ಗೆಲ್ಲರಿಗೂ ಕತ್ಲಿದ್ದರಿಗೆ ಬೆಳಕು ಕೊಟ್ಟು ನಮ್ಮನ್ನ ಇವತ್ತು ಸಂತೋಷವಾಗಿ ತಿರ್ಗಾ ನಾವು ತುಮಕೂರಿಂದ ಇಲ್ಲಿಗೆ ಕೊಟ್ಟಕ್ಕೆ ಬಂದು ಸಂತೋಷವಾಗಿ ನಮಗೆ ತಿಂಡಿ ಕೊಟ್ಟು ಸಂತೋಷವಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯ ಐಶ್ವರ್ಯ, ಆನಂದ, ಮುಂದೆ ಒಳ್ಳೆ ಸುಭಿಕ್ಷವಾಗಿ ಅವ್ರ ಕಾರ್ಯಕ್ರಮಗಳು ನಡೀಲಿ ಅಂತನ ಹಾರೈಸ್ತೀನಿ ಸರ್.
ಚೆನ್ನಾಗ್ ನೋಡ್ಕೊಂಡ್ರ ಅಲ್ಲಿ?
ಹಾ, ಫಸ್ಟ್ ಕ್ಲಾಸ್ ಆಗಿ ನೋಡ್ಕೊಂಡ್ರು ಸರ್. ನಮ್ಗೆ ಯಾವ ತೊಂದರೆನೂ ಇಲ್ಲ. ಊಟ ತಿಂಡಿ, ನಮ್ಮನ್ನ ಟೀ ಕಾಫಿ ಕೊಟ್ಟು ಸುಖವಾಗಿ ನೋಡ್ಕೊಂಡಿದ್ದಾರೆ. ಮುಂದೇನು ಸಾಹೇಬರು ಜೋರಾಗಿ ಹೇಳ್ತಾರೆ, ಹಂಗೆ ನೋಡ್ಕೊಂಡು ಈ ಬಡವರಿಗೆಲ್ಲ ಒಳ್ಳೆ ಕಣ್ಣು ಬರ್ಲಿ ಅಂತಾನೆ ಹಾರೈಸ್ತೀನಿ ಸರ್.
ಇವತ್ತು ಕಗ್ಲಡಿನಲ್ಲಿ ಫಂಕ್ಷನ್ ಐತೆ ಅಂತ ನಿನ್ನೆ ಬಂದ್ವಿ. ಅಲ್ಲಿ ಎಲ್ಲರೂ ಸೇರಿ ಇಲ್ಲಿ ಊಟ ಉಪಚಾರ ಎಲ್ಲ ಮಾಡಿಸಿ, ಉಗ್ರೇಶರೆಲ್ಲ ಭಾಷಣ ಮಾಡಿ, ಎಲ್ಲಾ ಹಳ್ಳಿಗಳಿಗೂ ಸೌಲಭ್ಯ ಕರ್ಸಿ ಸೌಲಭ್ಯ ಕೊಟ್ಟು, ಮತ್ತೆ ಅವ್ರನ್ನ ಕಣ್ಣಿಲ್ದಾಗೆ ಕಣ್ಣಿನ ದೃಷ್ಟಿ ಕೊಡಿಸ್ಬೇಕು ನಾನು ಅಂತ ಮುಂದೆ ಬಂದ್ರು. ಆದ್ರೂ ಮುಂದೆ ಬಂದು ನಮ್ಗೆಲ್ಲ ಇಲ್ಲೇ ಚಿಕಿತ್ಸೆ ಕೊಡ್ಸಿ, ಎಲ್ಲ ಚೆಕಪ್ ಮಾಡಿ ಮುಂದೆ ಕರ್ಕೊಂಡೋದ್ರು. ಅಲ್ಲೂ ಡಾಕ್ಟರ್ಗಳೆಲ್ಲ ಚೆನ್ನಾಗಿ ಚೆಕಪ್ ಮಾಡಿ ಎಲ್ಲ ಕ್ಲೀನ್ ಆಗಿ ನೋಡ್ಕೊಂಡು ಊಟ ತಿಂಡಿ ಎಲ್ಲ ಸೌಲಭ್ಯ ಕೊಟ್ರು. ಮುಂದೆ ಉಗ್ರೇಶ್ ಅವ್ರು ಯಾವ್ದೇ ಸ್ಥಾನ ನಿಂತ್ಕೊಂಡ್ರು, ಅವ್ರು ನಮ್ಗಿನ್ನ ಮುಂದೆ ಬರ್ಬೇಕು ಅಂಬೋದು ನಮ್ಗೆ ಅದೇ ಒಂದ್ ಗುರಿ ಸಾರು. ಈ ಮುಂದೆ ಅವರು ಎಲ್ಲ ಇವತ್ತು ಇದಕ್ಕಿಂತ ಇನ್ನು ಮುಂದೆ ಸೌಲಭ್ಯ ಬಡವರ ಬಗ್ಗರಿಗೆ ಇನ್ನೂ ಸೌಲಭ್ಯ ಕೊಡ್ತಾರೆ ಎಂಬ ನಂಬಿಕೆ ನಮ್ಗಿದೆ ಸರ್. ಅಷ್ಟು ಮಾಡ್ಕೊಟ್ರೆ ಸಾಕು ನಮ್ಗೆ ಎಲ್ಲ ಹಳ್ಳಿಗಳು.
ನಿಮ್ಗೆ ದೃಷ್ಟಿ ಇರ್ಲಿಲ್ವಲ್ಲ, ಇವತ್ತು ದೃಷ್ಟಿ ಕೊಟ್ಟಾರೆ, ಮುಂದೆ ಅವ್ರು ಹೆಂಗ್ ಆಶಿಸ್ತೀರಾ?
ದೃಷ್ಟಿ ಕೊಟ್ಟಾರೆ. ಮುಂದೆ ಅಂದ್ರೆ ಅವ್ರ ಮುಂದಕ್ಕೆ ಎಲೆಕ್ಷನ್ ನಿಂತ್ಕೊಳ್ಳಿ ಸರ್. ಆದ್ರೆ ನಾವು ದೃಷ್ಟಿ ಕೊಟ್ಟರಲ್ಲ ಅವರು, ನಾವು ಅದಕ್ಕಿಂತ ಮುಂದೆ ಮೇಲಕ್ ಬಂದು ಇನ್ನು ಹಳ್ಳಿ ಜನಕ್ಕೆ ಇನ್ನೂ ಸೌಲಭ್ಯ ಏನಾದ್ರು ಕೊಡ್ತಾರೆ ಅಂತ ನಂಬಿಕೆ ನಮ್ಗಿದೆ ಸರ್.